ಮೊಟ್ಟ ಮೊದಲದಾಗಿ ಯಾಕಂದ್ರ ಸುಭಾಷಣ ಕೋರೋದು ಅಲ್ಲಿದೆ, ಯಾಕಂದ್ರ ಇದು ಹೋರಾಟ. ಇದು ಯಾರ ಹೋರಾಟಪ್ಪ ಅಂದ್ರ ಹಿಂದೂ ಸಂಘಟನೆ, ಹಿಂದೂ ಪರವಾಗಿ ದನಿ ಎತ್ತುವಂತ Yatnal ಸಾಹೇಬರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಯಾಕಂದ್ರ Basangouda patil yatnal ಸಾಹೇಬ್ರ ಅಂದ್ರ ಬರೀ ಒಂದು ಸಮಾಜಕ್ಕೆ ಸೀಮಿತ ಆಗಿಲ್ಲ, ಒಂದು ವೀರಶೈವ ಲಿಂಗಾಯತ ಸಮಾಜಕ್ಕೆ ಸೀಮಿತ ಆಗಿಲ್ಲ, ಹಿಂದೂ ಪರವಾಗಿ, ಹೌದಲ್ರಿ? ಹಿಂದೂ ಪರವಾಗಿ ದನಿ ಎತ್ತಿ. ಯಾಕಂದ್ರ ತಾವು ಸಚಿವ ಸ್ಥಾನಕ್ಕೆ ಸದ್ಯ ಧಿಕ್ಕರಿಸಿದ್ರು ಅವರು. ಹಿಂದಕ್ಕೆ ಸರ್ಕಾರ ಇದ್ದಾಗ ಸಚಿವ ಸ್ಥಾನ ಬೇಡ, ನಮಗ್ ಮೀಸಲಾತಿ ಬೇಕಂತ ಹೇಳಿ ನಿರಂತರವಾಗಿ ಹೋರಾಟದಲ್ಲಿ ಭಾಗವಹಿಸಿದ್ರು. ಅದ್ರ ಜೊತೆಯಲ್ಲಿ ಸನ್ಮಾನ್ಯ ನಾವು ಯಡಿಯೂರಪ್ಪ ಹಾಗೂ Vijayendra ಹೇಳ್ಬೇಕಾಗತ್ತೆ ಒಂದ್ ಮಾತ. ಅವ್ರು ಏನ್ ತಿಳ್ಕೊಂಡ್ಬಿಟ್ರ ಅಂದ್ರ ರಾಜ್ಯದೊಳಗ ನಾವಿಲ್ಲ ಅಂದ್ರ ಏನಿಲ್ಲ ಅಂತ ತಿಳ್ಕೊಂಡ್ಬಿಟ್ರ. Basangouda patil yatnal ಸಾಹೇಬ್ರ ಅಂದ್ರ ನಿಮ್ಮ BJP ಪಕ್ಷದೊಳಗೆ ಏನೂ ಇಲ್ಲ, ಇದನ್ನ ಗಮನದಲ್ಲಿ ಇರ್ಲಿ ನಿಮ್ಗೆ ಬರ್ಲಕ್ಕ. Basangouda patil yatnal ಸಾಹೇಬ್ರು ಇಲ್ಲ ಅಂದ್ರೆ ನಿಮ್ಮ BJP ಪಕ್ಷದೊಳಗೆ ಏನೂ ಇಲ್ಲ ಇಲ್ಲ. ಯಾಕಂದ್ರ ಹಿಂದೂ ಪರವಾಗಿ ಧ್ವನಿ ಎತ್ತಕ್ಕಿರುವಂತ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ನಾಲ್ಕು ಬಂದಿದ್ರು ಅವ್ರೆಲ್ಲಾರು ಮುಳುಗುಪ್ ಮಾಡಕ್ ನೀವು. ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠ ಕಲ್ಸೇ ಕಲ್ಸತ್ತ. ಅದ್ರ ಜೊತೆಯಲ್ಲಿ ಈ ಉತ್ತರ ಕರ್ನಾಟಕ ಇರ್ಬೋದು, ದಕ್ಷಿಣ ಕರ್ನಾಟಕ ಇರ್ಬೋದು, ಮಲೆನಾಡು ಇರ್ಬೋದು, ಚಾಮರಾಜನಗರ ಇರ್ಬೋದು, Bidar ಇರ್ಬೋದು, ಒಳ್ಳೆ ಗುಲ್ಬರ್ಗ ಇರ್ಬೋದು, ಅನೇಕ ಎಲ್ಲ ಕಡೆ ಹಿಂದುತ್ವ ಅಂದ್ರೆ ಅದು Basangouda patil yatnal ಸಾಹೇಬ್ರು. ನಿಮಗೆ ನಾವು ಮುಂದಿನ ತೀರ್ಮಾನಗಳಲ್ಲಿ ರಾಜ್ಯಾದ್ಯಂತ ನಾವು 10ನೇ ತಾರೀಕಿಗೆ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಒಂದು ಗಡುವು ಕೊಟ್ರೆ ನಿಮ್ಗ 10ನೇ ತಾರೀಕಿಗೆ ಅಲ್ಲಿ ಮಟ್ಟ ನಾವು ಸಂಕೇತವಾಗಿ ಪ್ರತಿಭಟನೆ ಮಾಡಾಕುಂತೀವಿ. ನೀವೇನಾದ್ರೂ 10ನೇ ತಾರೀಕು ಒಳಗೆ Basangouda patil yatnal ಸಾಹೇಬ್ರನ್ನ ನೀವು ಪಕ್ಷಕ್ಕ ಮರು ಪರಿಶೀಲನೆ ಮಾಡಿ ವಾಪಸ್ ತೆಗೆದುಕೊಳ್ಳದಿದ್ದರೆ ಮುಂದಿನ ತೀರ್ಮಾನಗಳಲ್ಲಿ ದೊಡ್ಡ ಪ್ರಮಾಣದೊಳಗ ಎಲ್ಲಿ ಬೇಕಾದಲ್ಲಿ ಬೆಂಕಿ ಹಚ್ಚುವಂತ ಕೆಲಸಗಳಾಗ್ತಾವ. ಇದು ನೆನಪಿರ್ಲಿ Vijayendra ಅವರೇ, ಯಡಿಯೂರಪ್ಪನವರೇ. ಯಾಕಂದ್ರೆ ನೀವು 4 ಸಲ ಮುಖ್ಯಮಂತ್ರಿ ಆಗಿರಿ, ಪದೇ ಪದೇ ಮಕ್ಕಳಾದ್ರೆ ಮೊಮ್ಮಕ್ಕಳಾದ್ರೆ ಬರೀ ಪ್ರತಿ ಸಲ ನೀವೇ ಆಗ್ಬೇಕು, ಮತ್ತೊಂದು ಸಮಾಜ ಯಾರು ಆಗ್ಬಾರ್ದು. ಹಂಗಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಎದುರು ಕೊಟ್ಟಿಲ್ಲ, ವಿರೋಧ ಪಕ್ಷ ನಾಯಕರ ಸ್ಥಾನಕ್ಕೆ ಎದುರು ಕೊಟ್ಟಿಲ್ಲ, ಮತ್ತು ನೀವು ಪದೇ ಪದೇ ಸಮಾಜವನ್ನು ಟೂಎ ಮೀಸಲಾತಿ ಹೋರಾಟದೊಳಗ ತಾವೇನ್ ಮಾಡಿ ಎಲ್ಲ ಗುರು ಸ್ವಾಮಿ, ತಾವು ಮುಖ್ಯಮಂತ್ರಿ ಆಗ್ರಿ. ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಒಂದು ಭಾಷಣ ಮಾಡ್ರಿ ನೀವು ಹರಿಯಾಣದೊಳಗ, ನೆನಪೈತಿಲ್ಲ, ನೆನಪು ನೀವು. ಏನಂತ ಮಾಡ್ರಿ ನೀವು? ಒಂದು ಪಂಚಮಸಾಲಿ ಸಮಾಜದ ಕೊಡುಗೆ ಐತಿ, ನಿಮ್ಮ ಮುಖ್ಯಮಂತ್ರಿ ಆಗಿರಿ ಅಂತ ಹೇಳಿ ನೀವ್ ಏನ್ ಮಾಡಕ್ ಕುಂತೀರಿ ಈಗ? ಒಳ್ಳೆ ನಮ್ಮ ಸಮಾಜ ಇರುವಂತ ಲೀಡರ್ಗಳನ್ನ, ಯಾಕಂದ್ರ ನಾವು ಪಂಚಮಸಾಲಿ ಸಮಾಜ ಬೇರೆ ಅಲ್ಲ, ಅಖಂಡ ನಮ್ಮ ವೀರಶೈವ ಲಿಂಗಾಯತ ಬೇರೆ ಅಲ್ಲ, ಹಿಂದೂ ಸಮಾಜ ಬೇರೆ ಅಲ್ಲ, ಎಲ್ಲ ಒಂದ. ಅದು Basangouda patil yatnal ಸಾಹೇಬ್ರ ನೇತೃತ್ವದಲ್ಲಿ ಐತೆ ಅಂತ ಈ ಮೂಲಕ ನಾವು ತಿಳಿಸ್ತೀವಿ. ಯಾಕಂದ್ರೆ ಸಿದ್ದಣ್ಣ ರಚನೆಗೆ ಹೇಳಿದ್ರು ನಾವು, ಯಾಕಂದ್ರ ಇದು ಹೋರಾಟ ಮಾಡ್ಲೇಬೇಕಿದೆ. ಯಾಕಂದ್ರ ಒಂದು ಸಮಾಜಕ್ಕೆ ಅನ್ಯಾಯ ಆಗಿಲ್ಲ, ಇದು ರಾಜ್ಯಾದ್ಯಂತ ನಮ್ಮ ಹಿಂದೂ ಸಮಾಜಕ್ಕೆ ಅಪಮಾನ ಮಾಡಿರಿ ನೀವು ಸ್ವಾಮಿ. ಯಾಕಂದ್ರ ಹಿಂದೂ ಪರವಾಗಿ ಅಂತ ಲೀಡರ್ ಅವ್ರು, ಯಾಕಂದ್ರ ಅವ್ರಿಗೆ ನೀವು ಅನ್ಯಾಯ ಮಾಡ್ತೀರಂದ್ರ ಎಷ್ಟು ಸರಿ? ಮುಂದಿನ ತೀರ್ಮಾನಗಳಲ್ಲಿ Vijayendra ಹಾಗೂ ಯಡಿಯೂರಪ್ಪನವರಿಗೆ ಈ ರಾಜ್ಯಾದ್ಯಂತ ಇವತ್ತು ಪಂಚಮಸಾಲಿ ಸಮಾಜ ಇರ್ಬೋದು, ಹಿಂದೂ ಸಮಾಜ ಇರ್ಬೋದು, ತಕ್ಕ ಪಾಠ ಮಾಡ್ತೈತಿ.